Subrahmanya June ಇಪ್ಪತ್ತೊಂದು senior chamber international Kukke Shri Subrahmanya legion ವತಿಯಿಂದ ಕುಮಾರಧಾರ ದೋನಿಮಕ್ಕಿ ಜೆಸಿ ಭವನದಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. Senior chamber international Kukke Shri Subrahmanya legion ಅಧ್ಯಕ್ಷರಾದ ಡಾಕ್ಟರ್ ರವಿ ಕಕ್ಕೆಪದವು ಅವರು ವಿಶ್ವ ಯೋಗ ದಿನಾಚರಣೆ ಬಗ್ಗೆ ಮಾತನಾಡಿದರು. ಸೀನಿಯರ್ ಚೇಂಬರ್ ಸ್ಥಾಪಕ ಅಧ್ಯಕ್ಷ ಹಾಗೂ ಯೋಗ ತರಬೇತುದಾರರಾದ ವಿಶ್ವನಾಥ ನಡುತೋಟರವರು ಯೋಗದ ಬಗ್ಗೆ ವಿವರಗಳನ್ನು ನೀಡಿ ಪ್ರಾತ್ಯಕ್ಷತೆಯೊಂದಿಗೆ ಯೋಗ ಅಭ್ಯಾಸ ಮಾಡಿಸಿದರು.
ಇದು ಇರಬೇಕಾದ್ರೆ ನಾವು ಅದನ್ನು ಅಳವಡಿಸ್ಕೊಳ್ಬೇಕು, ಇಲ್ಲದಿದ್ರೆ ಆಗೋದಿಲ್ಲ. ಅದಕ್ಕೆ ನಾವು ಈ ಯೋಗಾಭ್ಯಾಸವನ್ನ ದಿನಂಪ್ರತಿ ಮಾಡಬೇಕು ಹೇಳೋದು. ಈಗ ನಾವೇನೋ ಗಾಳಿ, ನೀರು, ಆಹಾರ ತಗೊಳ್ತೇವೆ, ಅದೇ ರೀತಿ ಈ ಯೋಗ ಕೂಡ ನಮ್ಮ ಒಂದು ದೇಹಕ್ಕೆ ಇರ್ತಕ್ಕಂಥ ಒಂದು ಭಾಗ ಅಂತ ಹೇಳ್ಬೋದು. ಈ ಯೋಗ ಮಾಡೋದ್ರಿಂದ ಸಾತ್ವಿಕ ಆಹಾರ, ಅದರಲ್ಲೂ ಸಾತ್ವಿಕ ಆಹಾರ, ಅದರಲ್ಲಿ ಕೂಡ ಯಾರು ನಾನ್ ವೆಜ್ ಹೋಗಿಲ್ಲ, ವೆಜ್ಜಿಗೆ ಹೋಗ್ತಾರೆ ಆದಷ್ಟು ಯೋಗ ಸ್ಟಾರ್ಟ್ ಮಾಡಿದವರು. ಯಾಕಂದ್ರೆ ಅದು ಬಾಡಿಗೆ, ನಮ್ಮ ದೇಹಕ್ಕೆ ಒಳ್ಳೇದಾಗ್ತದೆ ಅಂತ ಸಾತ್ವಿಕ ಆಹಾರ ನಾವು ಅದನ್ನೂ ತಗೊಳ್ತೇವೆ. ಎಲ್ಲ ನಮ್ಮ ಆಚಾರ ವಿಚಾರಗಳೆಲ್ಲ ಬದಲಾಗ್ತದೆ. ನಮ್ಮ ನಡೆ ನುಡಿ, ಯೋಗ ಮಾಡುವವರ ಮನಸ್ಸು ಹೇಗಿರ್ತದೆ ಅಂದ್ರೆ ಅವರ ಮಾತು ಅಷ್ಟು ಮೃದುವಾಗಿರ್ತದೆ. ಯೋಗ ಮಾಡಿದವರ ಮುಖದಲ್ಲಿ ಒಂದು ಹೊಳಪಿನ ಭಾವನೆ ಇರ್ತದೆ. ಹೊಳಪು ನೀವು ನೋಡೋ ಗೊತ್ತಾಗೋದು, ನಗುಮುಖ, ಹೊಳಪು, ಇಲ್ಲರ ಪೆಚ್ಚು ಹೀಗೆ ಆ ರೀತಿಯೆಲ್ಲ ಇರೋದಿಲ್ಲ, ಒಳ್ಳೆ ಖುಷಿ ಖುಷಿಯಾಗಿರ್ತಾರೆ. ಇದೆಲ್ಲ ಬರಬೇಕಾದ್ರೆ ಇಂಥ ಯೋಗ, ಎಕ್ಸಸೈಸ್, ಪ್ರಾಣಾಯಾಮ ಮಾಡಬೇಕು. ಪ್ರಾಣಾಯಾಮ ಅಂದರೆ ನಮ್ಮ ಉಸಿರಾಟ ಕ್ರಿಯೆ, ಇದು ಬಹಳ ಮುಖ್ಯ. ಉಸಿರಾಟ ಕ್ರಿಯೆಯನ್ನು ಕೂಡ ನಾವು ಇಲ್ಲಿ ಮಾಡಿದಾಗ ಅದು ನಮ್ಮ ದೇಹದ ಮೇಲೆ ಅಷ್ಟು ಕೂಡ ಅದು ಕೂಡ ಎಫೆಕ್ಟ್ ಆಗ್ತದೆ, ಅದು ಪರಿಣಾಮಕಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ದೇಹಕ್ಕೆ ಬೇಕಾದಂತಹ ಜೀವಸತ್ವ ಇರ್ಬೋದು, ಅದು ಕಡಿಮೆ ಆದಾಗ ಏನಾಗ್ತದೆ, ಹಾರ್ಮೋನುಗಳ ಸಂಖ್ಯೆ ವ್ಯತ್ಯಾಸ ಉಂಟಾಗಿದೆ. ಈ ನಿರಂತರ ಯೋಗ ಮಾಡಿದರೆ ಏನಾಗ್ತದೆ ಹೇಳಿದ್ರೆ, ಒಂದು ಮಧುಮೇಹ, ರಕ್ತದೊತ್ತಡ ಬರುವುದಿಲ್ಲ, ಬಿ ಪಿ, ಸಕ್ಕರೆ ಕಾಯಿಲೆ, ತಲೆನೋವು, ಆತಂಕ, ಭಯ, ಭಯ ಅಂದರೆ ಹೆದರಿಕೆ, ಅದು ಇಲ್ಲ, ಮಿದುಳಿನ ವಿಕಾರತೆ, ಖಿನ್ನತೆ, ಕೀಳರಿಮೆ, ಬಂಜೆತನ, ಋತುಕ್ರಿಯೆಗೆ ಸಂಬಂಧಿಸಿದ ರೋಗ, ಇದೆಲ್ಲ ನಿವಾರಣೆ ಆಗ್ತದೆ. ಅದರೊಂದಿಗೆ ನೆನಪಿನ ಶಕ್ತಿ, ಸೃಜನಶೀಲತೆ, ಮಾನಸಿಕ ಸಮತೋಲನವನ್ನು ಕಾಯ್ದುಕೊಳ್ಳಿಕ್ಕೆ ಇದರಲ್ಲಿ ಸಾಧ್ಯವಾಗ್ತದೆ.
ಕುಮಾರಧಾರ ದೋನಿಮಕ್ಕಿ ಪರಿಸರದ ನಿವಾಸಿಗಳು, ವಿದ್ಯಾರ್ಥಿಗಳು ಹಾಗೂ ಆಸಕ್ತರು ಈ ಅಭ್ಯಾಸ ವರ್ಗದಲ್ಲಿ ಭಾಗವಹಿಸಿದ್ದರು.
ಅವರ ಮನೆ ಮೇಲೆ ರವಿ ಕಕ್ಕಬಾದ ಅವರ ಫ್ಯಾಮಿಲಿ, ಅವರ ಕುಟುಂಬಕ್ಕೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಹರಿ ಓಂ. ಹಾಗೆ ಯೋಗಾಭ್ಯಾಸದಲ್ಲಿ.
ಭಾಗವಹಿಸಿದಂಥ ಎಲ್ಲ ಪುಟಾಣಿಗಳು, ಮಕ್ಕಳು, ಶಿಕ್ಷಕರು ಮತ್ತು ಈ ಪರಿಸರದ ಎಲ್ಲ ವಠಾರದವರಿಗೆ ಆ, ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿದ್ದೇವೆ. ಇನ್ನು ಮುಖ್ಯವಾಗಿ ನಮಗೆ ಯೋಗಾಭ್ಯಾಸವನ್ನು ಮಾಡಲು ಅನುವು ಮಾಡಿಕೊಟ್ಟದ್ದು ಪ್ರಕೃತಿ ಮಾತೆ. ಈ ಪ್ರಕೃತಿ ಮಾತೆಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸಿದ್ದೇವೆ. ಹಾಗೆ ಈ ಸಭಾಂಗಣವನ್ನು ತಯಾರು ಮಾಡಿದಂಥ ರವಿ ಕಕ್ಕೆಪದವು ಅವರ ಮನೆಯವರಿಗೆ ಮತ್ತು ಇಲ್ಲಿ ಸಭಾಂಗಣದ ಕ್ಲೀನ್ ಒರೆಸಿ ಇದು ಮಾಡಿದಂಥ ಎಲ್ಲ ನಮ್ಮ ಯೋಗ ಬಂಧುಗಳಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿದ್ದೇವೆ. ಕೊನೆಯದಾಗಿ ಇಲ್ಲಿ ಬಂದು ಸೇರಿ ಈ ಒಂದು ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡಂತ ನಿಮಗೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು.